Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಜೀವನ ಸಂಗಾತಿಯ ಈ ಅಂಗಾಂಗವನ್ನ ಪ್ರತಿದಿನ ಈ ಸಮಯದಲ್ಲಿ ತಪ್ಪದೆ ಒತ್ತಿ ನೋಡಿ, ಅದೃಷ್ಟ ನಿಮ್ಮನ್ನ ಹುಡ್ಕೊಂಡ್ ಬರುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು JEET media channel member ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ನವಗ್ರಹಗಳಲ್ಲಿ ಒಂದಾದ ಶುಕ್ರಗ್ರಹ ಭೌತಿಕ ಸುಖ, ಶ್ರೀಮಂತಿಕೆ, ಸೌಂದರ್ಯವನ್ನ ಪ್ರತಿನಿಧಿಸುವ ಗ್ರಹ. ಇದೇ ಶುಕ್ರಗ್ರಹ ದೇವಾದಿದೇವ ಶಿವನೊಂದಿಗೆ ನಿಕಟ ಸಂಬಂಧ ಹೊಂದಿರುವಂತಹ ಗ್ರಹ ಮತ್ತು ದೇವರಾಜ ಇಂದ್ರನು ಇದರ ದೇವತೆ. ಆದ್ರೆ ಶುಕ್ರನು ಸ್ವತಃ ರಾಕ್ಷಸರ ರಕ್ಷಕ ಮತ್ತು ಮಾರ್ಗದರ್ಶಕನಾಗಿದ್ದಾನೆ. ಕ್ರಿಯಾತ್ಮಕ ಸಾಮರ್ಥ್ಯದ ಬೆಳವಣಿಗೆಯ ಕ್ರಮದಲ್ಲಿ ಕೊಡುಗೆ, ಶುಕ್ರನ ಪರಿಣಾಮವಾಗಿ ಐಶ್ವರ್ಯ, ಪ್ರತಿಷ್ಠೆ ಮತ್ತು ಕೌಟುಂಬಿಕ ಸಂತೋಷವನ್ನ ನೀಡುವವನು ಶುಕ್ರ. ಜಾತಕದಲ್ಲಿ ಶುಕ್ರನು ಲಾಭದಾಯಕ ಅಥವಾ ಗ್ರಹವಾಗಿ ನೆಲೆಗೊಂಡಿದ್ದಾನೆ. ಶುಕ್ರವು ಯಾವುದೇ ವ್ಯಕ್ತಿಯ ಅಪ್ರತಿಮ ಸೌಂದರ್ಯದ ಸಂಕೇತವಾಗಿದೆ. ಇಂದ್ರಿಯ ಸಂವೇದನೆಯಿಂದಾಗಿ ಶುಕ್ರನು ಸ್ಥಳೀಯರಲ್ಲಿ ಏಕತೆಯನ್ನ ಸ್ಥಾಪಿಸ್ತಾನೆ. ಪರಿಣಾಮವಾಗಿ ಇಂದ್ರಿಯ ಆನಂದದ ತೃಪ್ತಿಯನ್ನ ಶುಕ್ರನ ಮುಖ್ಯ ಗುಣವೆಂದು ಪರಿಗಣಿಸಲಾಗುತ್ತೆ. ಇಂದ್ರಿಯ ಸುಖದ ಜೊತೆಗೆ ಇದು ಭೌತಿಕ ಸಂತೋಷವನ್ನು ಕೂಡ ನೀಡುತ್ತೆ. ಆದ್ರೆ ಶುಕ್ರನ ಮುಖ್ಯ ಗುರಿ ದೇವರ ಈ ಅನನ್ಯ ಸೃಷ್ಟಿಯನ್ನ ಮುನ್ನಡೆಸುವುದಾಗಿದೆ. ಜ್ಯೋತಿಷ್ಯದಲ್ಲಿ ಶುಕ್ರವು ಮಹಿಳೆ, ಸೌಂದರ್ಯ, ಮನೆ, ಕಲೆ, ಸಂಗೀತ, ಪ್ರೀತಿ, ಮದುವೆ, ಲಾಭ, ಕರೆನ್ಸಿ, ಸುಗಂಧ, ಲೈಂಗಿಕತೆ, ಲೈಂಗಿಕ ಆನಂದ, ಗುಪ್ತರೋಗ, ವರ್ಣಚಿತ್ರಕಾರ, ರಸ, ಹಸು, ಚಲನಚಿತ್ರ, ಸುಗಂಧ, ಸ್ತ್ರೀರೋಗ, ವಾಹನ ಇತ್ಯಾದಿ ಅಂಶವನ್ನ ಪ್ರತಿನಿಧಿಸುತ್ತೆ. ಇಷ್ಟು ಮಹತ್ತರವಾಗಿರುವ ಗ್ರಹ ಸದಾ ಬಲಿಷ್ಠನಾಗಿರುವಂತೆ ನೋಡ್ಕೊಳ್ಬೇಕು. ಅದಕ್ಕಾಗಿ ಏನ್ ಮಾಡ್ಬೇಕು ಅನ್ನೋದು ತುಂಬಾ ಜನರಿಗೆ ಗೊತ್ತೇ ಇಲ್ಲ. ಅದಕ್ಕಾಗಿ ನೀವು ತುಂಬಾ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ, ಇಲ್ಲ ಹೆಚ್ಚು ಶ್ರಮವನ್ನು ವಹಿಸ್ಬೇಕಾಗಿಲ್ಲ. ನಾವು ಹೇಳಕ್ ಹೊರಟಿರುವಂತಹ ಈ ಉಪಾಯವನ್ನ ಮಾಡಿದ್ರೆ ಸಾಕು. ಈ ಶುಕ್ರಗ್ರಹ ಮನುಷ್ಯನ ಕಣ್ಣು, ಮನಸ್ಸು, ಭಾವನೆಯ ಮೇಲೆ ಹೆಚ್ಚು ಪರಿಣಾಮ ಬೀರುವಂತಹ ಗ್ರಹವಾಗಿದೆ. ಇವು ಮೂರೂ ಉತ್ತಮ ಸ್ಥಿತಿಯಲ್ಲಿ ಇರಬೇಕು ಅಂತಂದ್ರೆ ಮೊದಲಿಗೆ ನಿಮ್ಮ ಆಹಾರ ಪದ್ಧತಿಯತ್ತ ಗಮನ ಕೊಡಬೇಕು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಲ ಇರಬಾರ್ದು. ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ, ಹಾಗೇನೆ ಜೀವನದಲ್ಲಿ ಇನ್ನೊಬ್ರು ಮುಂದೆ ಸಾಲಕ್ಕಾಗಿ ಕೈ ಚಾಚಬಾರ್ದು. ಹಾಗೇನೆ ಜೀವನದಲ್ಲಿ ನೀವು ಕೈ ಹಾಕುವಂತಹ ಎಲ್ಲಾ ಕೆಲಸಗಳಲ್ಲಿ ಗೆಲುವು ಸಿಗಬೇಕು ಅಂತಂದ್ರೆ ಶ್ರೀ sudhendra deshpande ಗುರುಗಳು ಸಿದ್ಧಿ ಮಾಡಿದ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಇಂದೇ ತರಿಸಿ ಪೂಜೆಯನ್ನ ಮಾಡೋದಕ್ಕೆ ಆರಂಭಿಸಿ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಹೌದು, ನೀವು ಬೆಳಗ್ಗೆ, ಮಧ್ಯಾಹ್ನ ಹಾಗೂ ಸಂಜೆ ಸಮಯದಲ್ಲಿ ಸೇವಿಸುವ ಆಹಾರ ಪದ್ಧತಿಯನ್ನ ಮೊದಲು ಗಮನ ಕೊಡಿ. ಈ ಪದ್ಧತಿಯೇ ನಿಮ್ಮ ಕುಂಡಲಿಯಲ್ಲಿರುವಂತಹ ಶುಕ್ರಗ್ರಹವನ್ನ ಬಲಿಷ್ಠನನ್ನಾಗಿ ಮಾಡುತ್ತೆ. ಹಾಗಂತ ಯಾವುದೇ ವಿಶೇಷ ಬಗೆಯ ಊಟ ಮಾಡಬೇಕು ಅಂತ ಅಲ್ಲ, ಸಮಯಕ್ಕೆ ಸರಿಯಾಗಿ ಊಟ ಮಾಡೋದನ್ನ ಮೊದಲು ಅಭ್ಯಾಸ ಮಾಡ್ಕೊಳ್ಳಿ. ಉದಾಹರಣೆಗೆ ಬೆಳಗ್ಗೆ ಉಪಹಾರದ ಸಮಯ ಹತ್ತು ಗಂಟೆಯ ಒಳಗೆ ಇರಲಿ, ಮಧ್ಯಾಹ್ನದ ಊಟ ಎರಡು ಗಂಟೆ ಹಾಗೂ ರಾತ್ರಿಯ ಊಟ ಎಂಟು ಗಂಟೆಯಾಗಿದ್ರೆ ಒಳ್ಳೇದು. ಸಮಯ ಸಿಕ್ಕಾಗ ಏನೇನೋ ತಿನ್ನೋದು, ಕುಡಿಯೋದು, ಮನೆಯ ಊಟ ಬಿಟ್ಟು ಹೊರಗಡೆ ಊಟವನ್ನ ತಿನ್ನೋದು ಇದನ್ನ ಬಿಟ್ಬಿಡಿ. ಇದು ನಿಮ್ಮ ಆರೋಗ್ಯಕ್ಕೂ ಒಳ್ಳೇದಲ್ಲ, ನಿಮ್ಮ ರಾಶಿಯಲ್ಲಿರುವಂತಹ ಶುಕ್ರನಿಗೂ ಒಳ್ಳೇದಲ್ಲ. ಇನ್ನು ನೀವು ಊಟ ಮಾಡುವಾಗ ಗಮನದಲ್ಲಿಡಬೇಕಾಗಿರುವಂತಹ ಮುಖ್ಯವಾಗಿರುವಂತಹ ವಿಚಾರ ಏನು ಅಂತಂದ್ರೆ ಊಟ ಸಾತ್ವಿಕ ಆಗಿರ್ಬೇಕು. ಊಟದ ತಟ್ಟೆ ಹಾಗೂ ಪಾತ್ರೆಗಳು ಸ್ವಚ್ಛವಾಗಿರ್ಬೇಕು. ಅಲ್ಲದೆ ಊಟದಲ್ಲಿ ತರಕಾರಿ ಸೊಪ್ಪನ್ನ ಬಳಸಿರ್ಬೇಕು. ಹಣ್ಣು ಹಾಗೂ ತರಕಾರಿಗಳ ಸಾಲಡ್ ಇರಲೇಬೇಕು. ಪರಿಪೂರ್ಣವಾಗಿರುವಂತಹ ಊಟ ನಿಮ್ಮದಾಗಿರ್ಬೇಕು. ಇನ್ನು ಮಧ್ಯಾಹ್ನದ ಊಟದಲ್ಲಿ ತಪ್ಪದೆ ಮೊಸರನ್ನ ಸೇವಿಸಬೇಕು. ಇದು ಶುಕ್ರಗ್ರಹನಿಗೆ ಪ್ರಿಯವಾಗಿದ್ದು, ಆದ್ರಿಂದ ಇದನ್ನ ಸೇವಿಸೋದನ್ನ ಮರಿಬೇಡಿ. ಊಟದ ಜೊತೆಗೆ ನೀವು ಕುಡಿಯುವಂಥ ನೀರಿನ ಬಗ್ಗೆಯೂ ಕೂಡ ಗಮನ ಇರಲಿ. ಫ್ರಿಜ್ನಲ್ಲಿಟ್ಟಿರುವಂಥ ನೀರನ್ನ ಕುಡಿಬಾರದು. ಅತಿ ತಂಪಾದ ನೀರು ಆರೋಗ್ಯಕ್ಕೂ ಕೂಡ ಉತ್ತಮ ಅಲ್ಲ. ಬಾಯಾರಿಕೆ ಆಗಿದ್ದೇ ಆದಲ್ಲಿ ಕೊಡದಲ್ಲಿ ಇಲ್ಲ ಗಡಿಗೆಯಲ್ಲಿ ತುಂಬಿಟ್ಟ ನೀರನ್ನ ಕುಡಿಬಹುದು. ಗಾಜಿನ ಲೋಟದಲ್ಲಿ ನೀರು ಕುಡಿಯುವಂಥ ಅಭ್ಯಾಸ ನಿಮ್ಮದಾಗಿರ್ಲಿ. ಇದ್ರ ಜೊತೆಗೆ ನೀವು ಯಾರೊಂದಿಗಾದ್ರೂ ಮಾತನಾಡುವಾಗ ನಿಮ್ಮ ಮಾತು ನಯ, ವಿನಯ ಹಾಗೂ ಸೌಮ್ಯವಾಗಿರ್ಲಿ. ವಿನಾಕಾರಣ ಯಾರೊಂದಿಗೂ ವಿವಾದಕ್ಕೆ ಮುಂದಾಗಬೇಡಿ. ನಿಮ್ಮ ಮಾತು ಮನಸ್ಸಿಗೆ ಹಿತವಾಗಿರ್ಬೇಕೇ ವಿನಃ ಮನಸ್ಸಿಗೆ ನೋವುಂಟು ಮಾಡಬಾರದು. ಮಹಿಳೆಯರ ಜೊತೆಗೆ ಗೌರವದಿಂದ ನಡ್ಕೊಳ್ಳಿ. ಅಶ್ಲೀಲ ಪದ ಬಳಸೋದು, ಅಶ್ಲೀಲವಾಗಿ ನಡ್ಕೊಳ್ಳೋದನ್ನ ಬಿಟ್ಬಿಡಬೇಕು. ಇದು ಒಳ್ಳೇದಲ್ಲ. ಇನ್ನು ಸುಗಂಧ ದ್ರವ್ಯ ಬಳಸೋದ್ರಿಂದಲೂ ಕೂಡ ಶುಕ್ರಗ್ರಹ ನಿಮ್ಮ ಮೇಲೆ ಪ್ರಸನ್ನನಾಗಿರ್ತಾನೆ. ಯಾವುದೇ ಒಳ್ಳೆಯ ಕೆಲಸಕ್ಕೆ ಹೊರಟರೂ ಕೂಡ ಸುಗಂಧ ದ್ರವ್ಯ ಬಳಸೋದನ್ನ ಮರಿಬೇಡಿ. ಇದರಿಂದ ಶುಕ್ರಗ್ರಹದ ಆಶೀರ್ವಾದ ನಿಮ್ಮ ಮೇಲಿರುತ್ತೆ. ನೀವು ಈಗ ಮನೆ ಕಟ್ತಾ ಇರೋ ಚಿಂತೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ sudhendra deshpande ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ ವಾಸ್ತು ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ ವಾಸ್ತು ಪರಿಹಾರಗಳನ್ನ ಶ್ರೀ sudhendra deshpande ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ sudhendra deshpande ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ ವಾಸ್ತು ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ.
ಇದೆಲ್ಲ ಮಾಡೋದ್ರ ಜೊತೆಗೆ ಮಹಾಲಕ್ಷ್ಮಿಯ ಉಪಾಸನೆಯನ್ನ ಮಾಡಿ. ಮಹಾಲಕ್ಷ್ಮಿಯ ಜೊತೆಗೆ ಶ್ರೀಹರಿ ವಿಷ್ಣುವಿನ ಉಪಾಸನೆಯನ್ನ ಮಾಡಿ. ಈ ಉಪಾಸನೆಯನ್ನ ರಾತ್ರಿ ಸಮಯದಲ್ಲಿ ಮಾಡಬಹುದು. ಹಾಗೇನೆ ಪ್ರತಿನಿತ್ಯ ಬಿಳಿ ಬಣ್ಣದ ಚಂದನವನ್ನ ಚಿಟಿಕೆಯಷ್ಟು ತಗೊಂಡು ಅದಕ್ಕೆ ನೀರನ್ನ ಬೆರೆಸಿ ಹಣೆ ಮತ್ತು ಕುತ್ತಿಗೆಗೆ ಹಚ್ಕೊಳ್ಳಿ. ಈ ಪ್ರಕ್ರಿಯೆಯನ್ನ ಪ್ರತಿನಿತ್ಯ ಮಾಡಿ. ನೀವಷ್ಟೇ ಅಲ್ಲ, ನಿಮ್ಮ ಮನೇಲಿದ್ದವರು ಕೂಡ ಈ ರೀತಿ ಮಾಡಿದ್ರೆ ಉತ್ತಮ. ಹಾಗೇನೆ ಯಾವುದೇ ಒಳ್ಳೆಯ ಕೆಲಸಕ್ಕೆ ಹೊರಟರೂ ಕೂಡ ನಿಮ್ಮ ಜೇಬಲ್ಲಿ ಕ್ರೀಮ್ ಬಣ್ಣದ ಕರ್ಚಿಫ್ ಇರುವಂತೆ ನೋಡ್ಕೊಳ್ಳಿ. ಇನ್ನು ಈ ವಿಡಿಯೋದಲ್ಲಿ ಹೇಳಬೇಕಾಗಿರುವಂತಹ ಮುಖ್ಯವಾದ ವಿಚಾರ, ನೀವು ಶುಕ್ರನ ಅಶುಭ ಪ್ರಭಾವದಿಂದ ಬಳಲ್ತಾ ಇದ್ರೆ ಅಥವಾ ನಿಮ್ಮ ಜನ್ಮ ಕುಂಡಲಿಯಲ್ಲಿ ಶುಕ್ರವು ಅಶುಭ ಸ್ಥಾನದಲ್ಲಿದ್ರೆ ನೀವು ಈ ಪರಿಹಾರವನ್ನ ಮಾಡಬೇಕು. ಶುಕ್ರವಾರದಿಂದಲೇ ಶುಕ್ರ ಮಂತ್ರ ಪಠಣ ಆರಂಭಿಸಬೇಕು. ಆ ಮಂತ್ರ ಯಾವುದು ಅಂತಂದ್ರೆ ಓಂ ದ್ರಂ ದ್ರೌಂ ದ್ರೌಂ ಸಹ ಶುಕ್ರಾಯ ನಮಃ, ಓಂ ಶುಕ್ರಾಯೈ ನಮಃ, ಓಂ ಹ್ರೀಂ ಶ್ರೀಂ ಶ್ರೀ ಶುಕ್ರಾಯ ನಮಃ. ಈ ಮಂತ್ರವನ್ನ ಪ್ರತಿನಿತ್ಯ ಸೂರ್ಯಾಸ್ತದ ಸಮಯದಲ್ಲಿ ಪಠಿಸಿದ್ರೆ ಸಾಕು. ಇದಿಷ್ಟು ಮಾಡಿದ್ರೆ ಜೀವನದಲ್ಲಿ ನೀವು ಅಂದುಕೊಂಡಿದ್ದು ಆಗೇ ಆಗುತ್ತೆ. ಜೊತೆಗೆ ನಿಮ್ಮ ಮತ್ತು ನಿಮ್ಮ ಜೀವನ ಸಂಗಾತಿಯ ನಡುವೆ ಇರುವಂತಹ ವೈಮನಸ್ಸು ಕೂಡ ದೂರ ಆಗುತ್ತೆ. ಇನ್ನು ರಹಸ್ಯ ವಿಷಯ ಏನು ಅಂತಂದ್ರೆ, ಸ್ತ್ರೀಯರು ಪ್ರತಿದಿನ ರಾತ್ರಿ ಮಲಗುವ ಮುನ್ನ ತಮ್ಮ ಹಸ್ತಗಳಿಂದ ಗಂಡನ ಮೊಣಕಾಲಿನ ಕೆಳಗಡೆ ಕಾಲನ್ನ ಒತ್ತೋದ್ರಿಂದ ಶನಿ ಶಾಂತವಾಗ್ತಾನೆ. ಸ್ತ್ರೀಯರ ಹಸ್ತದಲ್ಲಿ ಶುಕ್ರನಿದ್ದು ಪುರುಷರ ಮೊಣಕಾಲಿನ ಕೆಳಗಡೆ ಶನಿವಾಸ ಇರುತ್ತೆ. ಹಾಗಾಗಿ ಶುಕ್ರ ಶನಿ ಸಂಪರ್ಕಕ್ಕೆ ಬಂದಾಗ ಶನಿ ಕಾಟ ತಗ್ಗುತ್ತೆ. ನಿಮ್ಮ ಗಂಡನಿಗೆ ಅಪಾರ ಹಣ, ಯಶಸ್ಸು, ಕೀರ್ತಿ ಬರುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ಜೀವನ ಸಂಗಾತಿಯ ಈ ಅಂಗಾಂಗವನ್ನ ಪ್ರತಿದಿನ ಈ ಸಮಯದಲ್ಲಿ ತಪ್ಪದೇ ಒತ್ತಿ ನೋಡಿ, ಅದೃಷ್ಟ ನಿಮ್ಮನ್ನ ಹುಡ್ಕೊಂಡ್ ಬರುತ್ತೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
JEEth MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.